ಹೇಮರೆಡ್ಡಿ ಮಲ್ಲಮ್ಮ ಫೋಟೋ ಅಪಚಾರ ಮಾಡಿದ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ, ಸಮಾಜ ಕಲ್ಯಾಣ
ಧಿಕ್ಕಾರ, ಧಿಕ್ಕಾರ. ನಾಗರಿಕ ಹಿತರಕ್ಷಣಾ ಸಮಿತಿ ಮತ್ತು ರಾಷ್ಟ್ರಕೂಟ ರೆಡ್ಡಿ ಪರಿವಾರ ಮತ್ತು ನಮ್ಮ ಕರ್ನಾಟಕ ಸೇನೆ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಹಾಗೂ ಇನ್ನಿತರ ಸಂಘಟನೆಗಳು ಎಲ್ಲ ಸೇರಿ ನಾವು ಇವತ್ತು ಏನಕ್ಕೆ ಸೇರಿದೆವಪ್ಪ ಅಂದರೆ, 6/6/2025ರಂದು ನಡೆದಂಥ ಹೇಮರೆಡ್ಡಿ ಮಲ್ಲಮ್ಮ, ಮಹಿಳೆಯರಿಗೆ ಒಂದು ಮಾದರಿಯಾದಂತಹ ಹೇಮರೆಡ್ಡಿ ಮಲ್ಲಮ್ಮ ಮತ್ತು ಇಡೀ ವಿಶ್ವಕ್ಕೆ ಒಂದು ವಿಶ್ವರತ್ನ ಆದಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನು ಶೌಚಾಲಯದ ಮುಂದೆ ಕಸದ ಡಬ್ಬಿಯಲ್ಲಿ ಬಿಸಾಡಿ ನಮ್ಮ ಸಮಾಜ, ನಮ್ಮ ದಲಿತ ಸಮಾಜ ಹಾಗೂ ರೆಡ್ಡಿ ಸಮಾಜ ಮತ್ತು ಹಾಗೂ ವಿಶ್ವವೇ ತಲೆಬಾಗುವಂತಹ ಕೆಲಸವನ್ನು ಈ ಅಧಿಕಾರಿಗಳು ಮಾಡಿದ್ದಾರೆ. ಹಾಗಾಗಿ ನಾವು ಈ ರೀತಿ ಮೊದಲನೇದಾಗಿ ಮನವಿ ಕೊಟ್ಟಿದ್ದೀವಿ DC ಅವರಿಗೆ. ಅವರು ಯಾವುದೇ ರೀತಿಯಾದ ಕ್ರಮ ತೆಗೆದುಕೊಂಡಿಲ್ಲ. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆವಾಗ ಒಂದು ಮಾತು ಹೇಳಿದರು. ಏನಪ್ಪ ಅಂದರೆ, ಸಂವಿಧಾನ ಎಷ್ಟೇ ಒಳ್ಳೆಯದಾದರೂ ಅಧಿಕಾರಿಗಳು ಕೆಟ್ಟವರಿದ್ದರೆ ಅದೇ ಆಡಳಿತ ಎಲ್ಲ ಕೆಟ್ಟದಾಗಿ ಬಿಡುತ್ತಂತೆ. ಹಾಗೆ ಸಂವಿಧಾನ ಎಷ್ಟೇ ಕೆಟ್ಟದಾಗಿದ್ರೂ ಅಧಿಕಾರಿಗಳು ಒಳ್ಳೆಯವರಾಗಿದ್ದರೆ ಸಮಾಜದಲ್ಲಿ ಎಲ್ಲ ಅಧಿಕಾರಿಗಳು ನೀಟಾಗಿರ್ತಾರೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಾಗ ಹೇಳಿದರು. ಆದ್ರೆ ಆ ಮಾತನ್ನು ಈ ಅಧಿಕಾರಿಗಳು ತಲೆಯಲ್ಲಿ ಹಾಕೊಳ್ಳದೆ ಹಾಗೂ ನಿರ್ಲಕ್ಷ್ಯತನ ಮಾಡಿ ಅಂತಹ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮ ಅವರಿಗೆ ಅಪಮಾನ ಮಾಡಿದ್ದು ತುಂಬ ಎಲ್ಲ ಸಮಾಜಗಳು ತಲೆಬಾಗುವಂತಹ ಕೆಲಸವನ್ನು ಈ ಸಮಾಜ ಕಲ್ಯಾಣ ಅಧಿಕಾರಿಗಳು ಮಾಡಿದ್ದಾರೆ. ಹಾಗಾಗಿ ಈ ಅಧಿಕಾರಿಗಳನ್ನು ಈ ಕೂಡಲೇ ಅಮಾನತು ಮಾಡಬೇಕು. ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳನ್ನು ಈ ಕೂಡಲೇ ಅಮಾನತು ಮಾಡಬೇಕು. ಹಾಗೆ ಈ ರೀತಿ ಮುಂದೆ ಯಾವುದೇ ಕಚೇರಿಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗಲಿ ಮತ್ತು ರಾಷ್ಟ್ರ ನಾಯಕರುಗಳಾಗಲಿ ಮತ್ತು ಯಾವುದೇ ರೀತಿಯಾದಂತಹ ವಿಶ್ವ ನಾಯಕರುಗಳಾಗಲಿ, ರಾಷ್ಟ್ರ ನಾಯಕರುಗಳಾಗಲಿ ಅಪಮಾನ ಆಗದ ರೀತಿಯಲ್ಲಿ ಈ ಜಿಲ್ಲಾಧಿಕಾರಿಗಳು ಈ ಸಮಾಜ ಕಲ್ಯಾಣ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ಬೇಕೆಂದು ಹೇಳ್ತಾ ಇದ್ದೇವೆ. ಮತ್ತು ಕೊನೆಯದಾಗಿ ಎಚ್ಚರಿಕೆ ಏನಪ್ಪಾ ಅಂತಂದರೆ, ಇದೇ ರೀತಿ ಮುಂದೆ ಯಾವುದೇ ಕಚೇರಿಯಲ್ಲಿ ವಿಶ್ವ ನಾಯಕರಾಗಲಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗಲಿ, ಹೇಮರೆಡ್ಡಿ ಮಲ್ಲಮ್ಮ ಅವರಾಗಲಿ ಮತ್ತು ಭುವನೇಶ್ವರಿ ಆಗಲಿ ಮತ್ತು ಯಾವುದೇ ರೀತಿಯಾದ ವಿಶ್ವ ನಾಯಕರಾಗಲಿ ಮತ್ತು ಮಹಿಳಾ ನಾಯಕರುಗಳಾಗಲಿ ಅವರಿಗೆ ಅವಮಾನ ಆಗಿದ್ದು ಕಂಡು ಬಂದರೆ ಆ ಕಚೇರಿಗೆ ನಾವು ಬೆಂಕಿ ಇಡ್ತೀವಿ ಅಂತಂದು ಈ ರೀತಿಯಾಗಿ ಓಪನ್ ಘೋಷಣೆಯನ್ನು ನೀಡ್ತಾ ಇದ್ದೇವೆ. ಇದೇ ರೀತಿಯಾಗಿ ಮುಂದೆ ಯಾವುದೇ ರೀತಿಯಾದಂತಹ ಅಪಮಾನಗಳು ನಡೀಬಾರ್ದು ಅನ್ನೋದೇನಾದರೂ ಜಿಲ್ಲಾಧಿಕಾರಿಗಳ ತಲೆಯಲ್ಲಿದ್ದರೆ ಈ ಅಧಿಕಾರಿಗಳನ್ನು ಈ ಕೂಡಲೇ ಅಮಾನತು ಮಾಡಬೇಕು ಅಂತ ನಾವು ಇಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಜೈ ಭೀಮ್, ಜೈ ಹೇಮರೆಡ್ಡಿ ಮಲ್ಲಮ್ಮ.
ಡಾಕ್ಟರ್ ಬಾಬಾ ಸಾಹೇಬ್
ಸಮಿತಿ ಬಾಗಲಕೋಟೆ ಹಾಗೂ ರಾಷ್ಟ್ರಕೂಟ ರೆಡ್ಡಿ ಪರಿವಾರ ಎರಡೂ ಜಂಟಿಯಾಗಿ ಇವತ್ತಿನ ದಿನ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಹೇಮರೆಡ್ಡಿ ಮಲ್ಲಮ್ಮ ಮತ್ತು ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರಿಗೆ ಯಾವ ರೀತಿಯಾಗಿ ಅವರ ಫೋಟೋವನ್ನು ಕಸದ ಬುಟ್ಟಿಯಲ್ಲಿ ಹಾಕಿ ಇವತ್ತಿನ ದಿನ ಅವರಿಗೆ ಅಪಮಾನ ಮಾಡಿದ್ದಾರೆ. ಅವರು ಯಾವ ರೀತಿಯಾಗಿ ಶಿಕ್ಷಣವನ್ನ ಕಲಿತು ಇವತ್ತಿನ ದಿನ ರಾಷ್ಟ್ರ ನಾಯಕರಿಗೆ ಒಂದು ರಾಷ್ಟ್ರಕ್ಕಾಗಿ ಯಾವ ರೀತಿಯಾಗಿ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದುಡಿದಿದ್ದಾರೆ, ಜನರ ಹಿತಕ್ಕಾಗಿ ಸದಾ ತಮ್ಮ ಜೀವನವನ್ನ ತ್ಯಾಗ ಮಾಡಿ ಅವರು ಬಡವರು, ಜಾತಿ ಮತ ಪಂಥ ಎನ್ನದೇ ಇವತ್ತಿನ ದಿನ ತಮ್ಮ ಒಂದು ಜೀವನವನ್ನ ತ್ಯಾಗ ಮಾಡಿ ಸಂವಿಧಾನವನ್ನ ರಚಿಸಿದ್ರು. ಆ ಸಂವಿಧಾನದ ಕೆಳಗೆ ಕೆಲಸ ಮಾಡುವಂತ ಇವರು ಕಾನೂನಿನ ಅರಿವಿಲ್ಲದೆ ಅವರ ಒಂದು ಫೋಟೋಕ್ಕೆ ಯಾವ ರೀತಿಯಾಗಿ ಅಪಮಾನ ಮಾಡಿದ್ದಾರೆ. ಹೇಮರೆಡ್ಡಿ ಮಲ್ಲಮ್ಮ ಸಮಾಜಕ್ಕೆ ಯಾವ ರೀತಿಯಾಗಿ ಕೊಡುಗೆಯನ್ನು ಕೊಟ್ಟಿದ್ದಾರೆ ಎನ್ನುವುದೇ ಅರಿಯದೆ ಇವತ್ತಿನ ದಿನ ಅವರು ಅಂತ ಶಿವಭಕ್ತೆ ಹೇಮರೆಡ್ಡಿ ಮಲ್ಲಮ್ಮ ಅವರಿಗೆ ಜಾತಿ ಭೇದ ಮತ ಪಂಥಗಳೆನ್ನದೇ ಭಾರತವನ್ನ ಸಮಾನತೆಯಿಂದ ಕಾಣಬೇಕು, ಎಲ್ಲರಿಗೂ ಶಿಕ್ಷಣ ಸಿಗಬೇಕು, ದೀನ್ ದಲಿತರು, ಬಡವರು, ಹಿಂದುಳಿದವರು ಎಲ್ಲರಿಗೂ ಶಿಕ್ಷಣವನ್ನು ದೊರೆಯಬೇಕು ಎನ್ನುವ ದೃಷ್ಟಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸತತವಾಗಿ ತಮ್ಮ ಜೀವನವನ್ನ ಮುಡುಪಾಗಿಟ್ಟು ಸಂವಿಧಾನವನ್ನ ರಚನೆ ಮಾಡಿದ್ರು. ಅಂತ ಸಂವಿಧಾನದ ಕೆಳಗಡೆ ಕಾನೂನಿನ ಕ್ರಮ ಏನು, ಕಾನೂನಿನಲ್ಲಿ ನಾವು ಈ ಕಾನೂನು ಚೌಕಟ್ಟಿನಲ್ಲಿ ಯಾವ ರೀತಿಯಾಗಿ ಕೆಲಸ ಮಾಡಬೇಕು ಎನ್ನುವುದೇ ಅರಿಯದೇ ಇವತ್ತಿನ ದಿನ ಸಮಾಜ ಕಲ್ಯಾಣ ಅಧಿಕಾರಿಗಳು ಇವತ್ತಿನ ದಿನ ಇಂಥ ಒಂದು ಬೇಜವಾಬ್ದಾರಿ ಕೆಲಸವನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಇಂಥ ಎಷ್ಟೋ ಅಧಿಕಾರಿಗಳು ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡು ಇವತ್ತಿನ ದಿನ ಇಂಥ ಮಹಾನ್ ವ್ಯಕ್ತಿಗಳಿಗೆ ಅಪಮಾನ ಮಾಡುವಂತ ಕೆಲಸ ನಡೀತಾ ಇದೆ. ಪದೇ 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 ಇವತ್ತಿನ ದಿನ ಅವರಿಗೆ ಯಾವುದೇ ತರನಾದಂತ ಕಾನೂನಿನ ಅಂಜಿಕೆ ಇರ್ಲಾರ್ದಂಗಾಗಿದೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಸರಿಯಾಗಿ ಪರಿಶೀಲನೆ ಮಾಡಬೇಕು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಹೇಮರೆಡ್ಡಿ ಮಲ್ಲಮ್ಮ ಅವರಿಗೆ ಒಂದು ಗೌರವವನ್ನು ಸಲ್ಲಿಸುವಂತ ಕೆಲಸ ಮಾಡಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ಸರಿಯಾಗಿ ಪರಿಶೀಲನೆ ಮಾಡಿ ಅವರಿಗೆ ತಕ್ಕ ಶಿಕ್ಷಣ ಕಾನೂನು ಕ್ರಮವನ್ನ ಜರುಗಿಸಬೇಕು. ಅವ್ರನ್ನ ತಕ್ಷಣ ಅಮಾನತು ಮಾಡಬೇಕೆಂದು ಕೇಳಿಕೊಳ್ಳುತ್ತಾ, ಇದು ಏನಾದರೂ ಅತಿ ಬೇಗನೆ ಅವರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕಂದ್ರೆ ಇನ್ನಷ್ಟು ಸಾಕಷ್ಟು ಒಂದು ಸಂಘಟನೆಗಳು ಇದರಲ್ಲಿ ಕೂಡಿ ಪಾಲ್ಗೊಂಡು ಜಿಲ್ಲಾದ್ಯಂತ ಜಿಲ್ಲೆಯಲ್ಲಿ ಅನೇಕ ಒಂದು ಪ್ರತಿಭಟನೆಯನ್ನ ಮಾಡಿ ಇವತ್ತಿನ ದಿನ ಏನು ನಮ್ಮಂತ ಒಂದು ಕಾನೂನು ಸಲಹೆಗಾರ ಕೂಡ ಅವಕಾಶ ಕೊಟ್ಟು ಮಾತನಾಡಲು ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೆ ತಮಗೆ ತುಂಬ ಹೃದಯ ಧನ್ಯವಾದಗಳು.
ದೇಶಕ್ಕಾಗಿ ದುಡಿದ ಮಡಿದ ಒಂದು ಹುತಾತ್ಮರಿಗೆ ಗೌರವ ಕೊಡುವುದನ್ನ ಮರೆತು ಬಿಟ್ಟಿದ್ದಾರೆ. ಪ್ರತಿಯೊಂದು ಆಫೀಸ್ನಲ್ಲಿ ಅವರಿಗೆ ಗೌರವ ಸೂಚಿಸಬೇಕು. ಆ ಗೌರವ ಸೂಚಿಸದೇ ಇದ್ದಲ್ಲಿ ಪ್ರತಿಯೊಬ್ಬ ಹೋರಾಟಗಾರರು ಮತ್ತು ಪ್ರತಿಯೊಂದು ಹೋರಾಟ ಸಮಿತಿಯವರು ಈ ರೀತಿಯಾದ ಹೋರಾಟವನ್ನು ಹಮ್ಮಿಕೊಳ್ಬೇಕಾಗತ್ತ. ಕೂಡಲೇ ಈ ಸಮಾಜ ಕಲ್ಯಾಣ ಆಫೀಸರ್ನ ಸಸ್ಪೆಂಡ್ ಮಾಡಬೇಕು ಮತ್ತು ಅಮಾನತಿನಲ್ಲಿ ಇಟ್ಟು ಈ ಕೂಡಲೇ ಅವರನ್ನ ಸಸ್ಪೆಂಡ್ ಮಾಡ್ಬೇಕಂತ ಹೇಳಿ ತಮ್ಮ ಮುಖಾಂತರ ನಾನು ಮನವಿ ಮಾಡ್ಕೊಂತೀನಿ. ಮತ್ತು ಇಲ್ಲಿ ನನ್ನ ಮಾತಾಡಲು ಅವಕಾಶ ಕೊಟ್ಟಂತ ನಾಗರಿಕ ಸಮಿತಿಯ ಅಧ್ಯಕ್ಷರಾದಂಥ ಶಿವು ಬೆನ್ನೂರ್ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಪರಿವಾರ ಹುನಗುಂದ ಹಾಗೂ ಇಳಕಲ್ ತಾಲೂಕು ಸಮಿತಿ ಹಾಗೂ ನಾಗರಿಕ ಹಿತರಕ್ಷಣಾ ಸಮಿತಿ ಬಾಗಲಕೋಟೆ ಜಿಲ್ಲೆ ಇವರ ಜಂಟಿಯಲ್ಲಿ ಈ ಒಂದು ಏನಿದೆ ಇವತ್ತು ಆಗ್ತಾ ಇದೆಯಲ್ಲ ಸ್ಟ್ರೈಕು, ಇದರಲ್ಲಿ ಉಪಸ್ಥಿತರಿರುವಂಥ ಎಲ್ರಿಗೂ ಮೊದಲ ಸ್ವಾಗತ ಮತ್ತು ನಮಸ್ಕಾರಗಳು. ಈ ಒಂದು ಪ್ರತಿಭಟನೆಯ ಮೆರವಣಿಗೆಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಕಳೆದ ತಿಂಗಳು 6/6/2025ರಂದು ಈ ಜಿಲ್ಲಾಡಳಿತ ಭವನದಲ್ಲಿರುವಂಥ ಒಂದು ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಹಿಂದುಳಿದ ವರ್ಗಗಳ ಇಲಾಖೆ ಎರಡೂ ಜಂಟಿಯಾಗಿರುವಂಥ ಒಂದು ಕಚೇರಿ, ಒಂದೇ ರೂಮ್ನಲ್ಲಿ ಎರಡೂ ಕಚೇರಿಗಳು ನಡೀತಾವ. ಆ ಯಾರ್ದು ಪ್ರಮಾದ ಇದು ಅಂತ ಇನ್ನೂವರೆಗೂ ಕ್ಲಾರಿಟಿ ಇಲ್ಲ. ಯಾಕಂದ್ರೆ ಆ ಎರಡೂ ರೂಮ್ಗಳ ಮುಂದಿರೋಂಥ ಒಂದು ಡಸ್ಟ್ಬಿನ್ ಮಾದರಿಯ ಒಂದು ಕಸದ ಪುಟ್ಟಿಯಲ್ಲಿ ತಾಯಿ ಶಿವಶರಣಿ ಹೇಮರೆಡ್ಡಿ ಮಲ್ಲಮ್ಮನವರು ಹಾಗೂ ಈ ದೇಶಕ್ಕೆ ಸಂವಿಧಾನವನ್ನು ರಚಿಸಿದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಭಾವಚಿತ್ರವನ್ನ ಬೇಕಾಬಿಟ್ಟಿಯಾಗಿ ಹಾಕಿ ಬಹಳ ಅಪಮಾನ ಮಾಡಿದ್ದಾರೆ. ಸೊ ಅದಕ್ಕೆ ಅವತ್ತಿನ ದಿನಲಿಂತ್ರ ನಾವು ಬಹಳಷ್ಟು ಪತ್ರಿಕಾಗೋಷ್ಠಿಗಳನ್ನು ಮಾಡಿದ್ದೀವಿ ಮತ್ತು ಸಾಂಕೇತಿಕವಾಗಿ ತಾಲೂಕು ಮಟ್ಟದಲ್ಲಿ ಎಲ್ಲಾನು ಅವರಿಗೆ ಇದನ್ನ ಯಾರು ಪ್ರಮಾದ ಎಸಗಿದಾರೋ ಅವ್ರ ವಿರುದ್ಧ ಕಠಿಣ ಕ್ರಮ ಆಗ್ಬೇಕಂತ ಮನವಿನೂ ಕೊಟ್ಟಿದ್ವಿ. ಬಟ್ ಇಲ್ಲಿವರೆಗೂ ನಮಗೆ ಜಿಲ್ಲಾಡಳಿತದಿಂದ ಯಾವುದೋ ಒಂದು ಕ್ಲಾರಿಟಿ ಸಿಕ್ಕಿಲ್ಲ. ಸೊ ಅದಕ್ಕೆ ಇವತ್ತೇನು ಈ ಪ್ರತಿಭಟನಾ ಮೆರವಣಿಗೆ ಮಾಡಿ ಜಿಲ್ಲಾಡಳಿತ ಭವನಕ್ಕೆ ಇರಂತ ಈ ಜಿಲ್ಲಾಧಿಕಾರಿಗಳಿಗೂ ಹಾಗೂ ಉನ್ನತ ಮಟ್ಟದ ಎಲ್ಲ ಅಧಿಕಾರಿಗಳಿಗೂ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಈ ಒಂದು ಮೆರವಣಿಗೆ ಮುಖಾಂತರ. ಈ ಸದ್ದ ಕೂಡಲೇ ಅದನ್ನ ಯಾರ ಆ ಪ್ರಮಾದ ಎಸಗಿದ್ದಾರೆ ಅದನ್ನು ಕುಲಂಕುಷವಾಗಿ ತನಿಖೆ ಮಾಡಿ ಅದನ್ನು ಯಾರಿಂದ ತಪ್ಪಾಗಿದೆ ಅನ್ನೋದನ್ನ ಕ್ಲಿಯಾರಿಟಿ ನಮ್ಗೆ ಎಲ್ಲರಿಗೂ ಹೇಳಬೇಕು ಮತ್ತು ಇಮಿಡಿಯೇಟ್ ಆಗಿ ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ಇದನ್ನ ಸಸ್ಪೆಂಡ್ ಮಾಡಲಿಲ್ಲ ಅಂದ್ರೆ ಮುಂದೆ ಇನ್ನೂ ಬರ್ತಕ್ಕಂಥ ದಿವಸದೊಳಗ ಇನ್ನೂ ಜಿಲ್ಲಾಡಳಿತ ಭವನದ ಮುಂದೆ ಇಡೀ ಜಿಲ್ಲಾದ್ಯಂತ ಇರಂತ ತಾಯಿ ಶಿವಶರಣಿ ಹೇಮರೆಡ್ಡಿ ಮಲ್ಲಮ್ಮನವರು ಭಕ್ತಾದಿಗಳು ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಎಲ್ಲರೂ ಒಂದು ಬೃಹತ್ ಪಟ್ಟದ ಮೆರವಣಿಗೆಯನ್ನು ಮಾಡಿ ಜಿಲ್ಲಾಡಳಿತಕ್ಕೆ ನಾವು ಮುತ್ತಿಗೆ ಹಾಕ್ಬೇಕಂತ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದೀವಿ. ಅದೇ ರೀತಿ ಇವತ್ತು ನಾವು ಎರಡು ಜಂಟಿ ಎರಡು ಸಂಘದ ವತಿಯಿಂದ ಮನವಿಯನ್ನು ಕೊಡ್ತಾ ಇದೀವಿ. ಅದಕ್ಕೆ ಇದನ್ನು ಕುಲಂಕುಷವಾಗಿ ತನಿಖೆ ಮಾಡಿ ಇಮಿಡಿಯೇಟ್ ಆಗಿ ಅವ್ರು ಯಾರು ಈ ಒಂದು ಪ್ರಮಾದ ಎಸಗಿದಾರೋ ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕಂತ ನಿಮ್ಮೆಲ್ಲರ ಮುಖಾಂತರ ಅವರಿಗೆ ಮತ್ತೊಮ್ಮೆ ಮನವಿ ಮಾಡ್ಕೋತೀವಿ. ನಮಸ್ಕಾರ. ಇಲ್ಲ, ಅದ್ರ ಮುಂದಿರಂತ ಒಂದು ಡಸ್ಟ್ಬಿನ್ ನಲ್ಲಿ ಮಹಾಸಾಧ್ವಿ ಶಿವಶರಣಿ ಹೇಮರೆಡ್ಡಿ ಮಲ್ಲಮ್ಮನವರು ಇಡೀ ಮಹಿಳಾ ಕುಲಕ್ಕೇನೆ ಅವರೊಬ್ರು ಯಾವ ರೀತಿ ಜೀವನ ಶೈಲಿ ಇರಬೇಕಂತ ಒಂದು ಮಾದರಿ ಗೃಹಿಣಿ ಅವರು. ಈ ದೇಶಕ್ಕೆ ಸ್ವತಂತ್ರ ಪೂರ್ವದಲ್ಲಿ ಸಾಕಷ್ಟು ಹೋರಾಟ ಮಾಡಿ, ಆಮೇಲೆ ಸ್ವತಂತ್ರದ ನಂತರನೂ ಈ ದೇಶ ಹೆಂಗ್ ಮುನ್ನಡಿಬೇಕಂತ ಒಂದು ಸರಿಯಾದ ಮಾರ್ಗಸೂಚಿಗಳಿರ್ಲಿಲ್ಲ. ಅಂತ ಒಂದು ಸಮಯದಲ್ಲಿ ಸಾಕಷ್ಟು ಕಷ್ಟಪಟ್ಟು ಈ ದೇಶ ಇವತ್ತು ಇಷ್ಟು ಮಟ್ಟಿಗೆ ಡೆವಲಪ್ ಆಗಿದೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾತ್ರ ಬಹಳ ಮುಖ್ಯವಾಗಿದೆ. ಯಾಕಂದ್ರೆ ಏನು ಒಂದು ಸಂವಿಧಾನ ಅನ್ನೋದು ಇದ್ದಿಲ್ಲ. ಅಂತ ಒಂದು ಕಷ್ಟಪಟ್ಟು ಅವರು ಸಂವಿಧಾನ ರಚಿಸಿ ಇವತ್ತು ಆ ಸಂವಿಧಾನ ಆಡಳಿತದಲ್ಲೇನೆ ಇವರು ಕರ್ತವ್ಯ ನಿರ್ವಹಿಸೋದು ಯಾವ ರೀತಿ ಅನ್ನೋದು ಗೊತ್ತಿಲ್ಲ. ಅಂತ ಒಂದು ಪ್ರಮಾದ ಎಸಗಿದ್ದಾರೆ. ಆದ್ರೆ ಇದನ್ನ ಇಲ್ಲಿವರೆಗೂ ಈ ಜಿಲ್ಲಾಡಳಿತದಿಂದ ಯಾಕೆ ಇಷ್ಟು ಬೇಜವಾಬ್ದಾರಿ ಮಾಡ್ತಾ ಇದ್ದಾರೆ ಅಂತ ಅರ್ಥ ಆಗ್ತಾ ಇಲ್ಲ ನಮಗೆ. ಯಾಕಂದ್ರೆ ಸಾಕಷ್ಟು ಇದಕ್ಕೆ ಮನವಿ ಕೊಟ್ಟಿದ್ದೀವಿ ನಾವು, ಪತ್ರಿಕಾಗೋಷ್ಠಿಗಳು ಆಗಿದಾವೆ. ಆದ್ರೂ ಸಹ ಇಲ್ಲಿವರೆಗೂ ಅವ್ರ ವಿರುದ್ಧ ಯಾವುದೇ ಕ್ರಮ ಆಗಿಲ್ಲ. ಏನು ಅವ್ರು ಅಷ್ಟು ಪ್ರಭಾವಿಗಳದಾರ ಅಂತನೂ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ಇದು ಕೊನೆಯದಾಗಿ ನಮ್ಮ ಎಲ್ಲ ಸಂಘಟನೆ ಮುಖಾಂತರ ನಿಮಗೊಂದು ಮನವಿ, ತಪ್ಪು ತಿಳ್ಕೊಬೇಡ್ರಿ, ಎಚ್ಚರಿಕೆನು. ಯಾಕಂತಂದ್ರೆ ಇದ್ರ ಈ ಸತ್ತ ಈ ಕೂಡಲೇ ಅವ್ರ ಮೇಲೆ ಕ್ರಮ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಹೇಮರೆಡ್ಡಿ ಮಲ್ಲಮ್ಮ ಅವರಿಗೆ ಧಿಕ್ಕಾರ, ಧಿಕ್ಕಾರ.
ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಹೇಮರೆಡ್ಡಿ ಮಲ್ಲಮ್ಮ ಅವರಿಗೆ, ಹೇಮರೆಡ್ಡಿ ಮಲ್ಲಮ್ಮ ಅವರಿಗೆ.
ಜಯವಾಗಲಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾಸ್ವಾತಿ ಹೇಮರೆಡ್ಡಿ ಮಲ್ಲಮ್ಮನಿಗೆ, ಹೇಮರೆಡ್ಡಿ ಮಲ್ಲಮ್ಮನಿಗೆ.
ಜೈ. ಜೈ. ಜೈ.
ಇಂದು ಪ್ರತಿಭಟನೆಗೆ ಹಾಜರಾದಂಥ ಎಲ್ಲ ಕಾರ್ಯಕರ್ತರು ಹಾಗೂ ಎಲ್ಲ ಮಾಧ್ಯಮ ಬಂಧುಗಳಿಗೆ ಶರಣು ಶರಣಾರ್ಥಿ ಹೇಳಕ್ ಬಯಸ್ತೇನೆ. ಈ ಹೋರಾಟ ಮಾಡಲು ಮೂಲ ಉದ್ದೇಶ ಏನಪ್ಪಾ ಅಂದ್ರೆ, ಜೂನ್ 6ನೇ ತಾರೀಕು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಹಾಗೂ ಹೇಮರೆಡ್ಡಿ ಮಲ್ಲಮ್ಮನವರ ಭಾವಚಿತ್ರಕ್ಕೆ ಬಾಗಲಕೋಟೆ ಜಿಲ್ಲಾಡಳಿತ ಕಚೇರಿಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕರ ಕಚೇರಿ ಮುಂಭಾಗದಲ್ಲಿ ಕಸದ ಡಬ್ಬಿಯಲ್ಲಿ ಏನು ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬರ ಭಾವಚಿತ್ರ ಹಾಗೂ ಹೇಮರೆಡ್ಡಿ ಮಲ್ಲಮ್ಮನವರ ಭಾವಚಿತ್ರಕ್ಕೆ ದೊಡ್ಡ ಅಪಮಾನ ಉಂಟು ಮಾಡಿದ್ದಾರೆ. ಅದಕ್ಕಾಗಿ ಈ ಕೂಡಲೇ ಜಿಲ್ಲಾಧಿಕಾರಿಗಳಿಗೆ ನಾವೆಲ್ಲರೂ ಸಂಘಟನೆಗಳ ವತಿಯಿಂದ ತಮ್ಮಲ್ಲಿ ಮನವಿ ಮಾಡ್ತೇವೆ. ಏನಪ್ಪಾ ಅಂದ್ರೆ ಅಂತ ಕೆಲಸ ಮಾಡಿದ ಯಾವುದೇ ಅಧಿಕಾರಿಗಳಾದ್ರೂ ಸಹ ಅವರಿಗೆ ಅಮಾನತು ಮಾಡಬೇಕು. ಅಮಾನತು ಮಾಡದೇ ಇದ್ದಲ್ಲಿ ಉಗ್ರ ಹೋರಾಟ ಮಾಡ್ತೇವೆ. ಬಾಗಲಕೋಟೆ ಜಿಲ್ಲೆಯಾದಂತ ಕನ್ನಡ ಪರ ಸಂಘಟನೆಗಳಾಗಲಿ, ದಲಿತ ಪರ ಸಂಘಟನೆಗಳಾಗಲಿ, ಕಾರ್ಮಿಕ ಸಂಘಟನೆಗಳಾಗಲಿ, ಎಲ್ಲ ಸಂಘಟನೆಗಳ ವತಿಯಿಂದ ಉಗ್ರ ಹೋರಾಟ ಮಾಡ್ತೀವಿ ಅಂತಂದು ಎಚ್ಚರಿಕೆ ಹೇಳಕ್ಕೆ ಬಯಸ್ತೇನೆ. ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.
ಧಿಕ್ಕಾರ, ಧಿಕ್ಕಾರ.
ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಧಿಕ್ಕಾರ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಹೇಮರೆಡ್ಡಿ ಮಲ್ಲಮ್ಮ ಫೋಟೋ ಅಪಮಾನ ಮಾಡಿದಂತ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ.
ಒಂದೆರಡು ಮಾತು ಮಾತಾಡ್ಬೇಕಂತ ಕೇಳ್ಕೊತೇನೆ.
ನಾಗರಿಕ ಹಿತರಕ್ಷಣಾ ಸಮಿತಿ ಬಾಗಲಕೋಟೆ, ಸತ್ಯಮೇವ ಜಯತೆ. ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಹಾಗೂ ಸ್ವಾತಿ ಹೇಮರೆಡ್ಡಿ ಮಲ್ಲಮ್ಮನವರ ಭಾವಚಿತ್ರಕ್ಕೆ ಅಪಮಾನ ಮಾಡಿರುತ್ತಾರೆ. ಅದನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಈಗ ಕಾನೂನು ರೀತಿ ಕ್ರಮ ತೆಗೆದುಕೊಳ್ಳಲಿಕ್ಕಂದ್ರೆ ಅವ್ರ ವಿರುದ್ಧ ಉಗ್ರವಾದ ಹೋರಾಟ ಮಾಡ್ತೇವೆ. ಬಾಗಲಕೋಟೆ ಬಂದು ಕರೆ ಕೊಡ್ತೇವೆ ಮತ್ತು ವಿವಿಧ ಸಂಘಟನೆಗಳು ಕೂಡಿಕೊಂಡು ಈ ಒಂದು ಜಿಲ್ಲಾಧಿಕಾರಿಗಳಿಗೆ ಮುತ್ತಿಗೆ ಹಾಕಬೇಕೆಂದು ತಮ್ಮಲ್ಲಿ ಹೇಳುತ್ತೇವೆ, ಎಚ್ಚರಿಕೆ ಕೊಡುತ್ತೇವೆ. ಆದ ಕಾರಣ ಒಂದು ವೇಳೆ ಈ ಅಪಮಾನ ಮಾಡಿದಂಥ ಎಲ್ಲ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳದೆ ಹೋದರೆ ಪಕ್ಷದಲ್ಲಿ ಕಾನೂನು ರೀತಿ ಕ್ರಮನೂ ನಾವು ಹೋರಾಟ ಮಾಡಬೇಕಾಗುತ್ತೆ ಹಾಗೂ ಇಡೀ ಬಾಗಲಕೋಟ್ ಬಂದ್ಗೆ ಕರೆ ಕೊಡುತ್ತೇವೆ ಎಂದು ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ವಾಗಿ ಧರಣಿಗೆ ಬಂದಿದ್ದೀವಿ ಮತ್ತು ಹಾಗೂ ಏನು ಒಂದು ಮನವಿಯ ಸಲ್ಲಿಸೋಕ್ಕೋಸ್ಕರ ಬಂದಿದ್ದೀವಿ. ಬಂದಿರೋ ಕಾರಣ ಏನಂದ್ರೆ, ಸಮಾಜ ಕಲ್ಯಾಣ ಅಧಿಕಾರಿಗಳು ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಮತ್ತು ಹೇಮರೆಡ್ಡಿ ಮಲ್ಲಮ್ಮರವರ ಭಾವಚಿತ್ರವನ್ನು ಸದುಪಯೋಗ ಮಾಡ್ತಾ ಇದ್ದಾರೆ. ಹೆಂಗಂತಂದ್ರೆ ಕಸದ ಪುಟ್ಟಿಗೆ ಹಾಕಿ ಅದ್ರ ಬಗ್ಗೆ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ. ಅವ್ರಿಗೆ ಇರ್ತಕ್ಕಂಥ ಕಾನೂನು ಏನು, ಕಾನೂನು ಅರಿವೇ ಇರ್ಲಾರ್ದ್ರ ಥರ ಬೇಜವಾಬ್ದಾರಿತನ ಮಾಡಕತ್ತಾರ. ಇದ್ರ ಕುರಿತಂತೆ ಅವರು ಕ್ಷಮೆ ಕೇಳಿ ಮತ್ತು ಏನು ಅವ್ರಿಗೆ ಏನು ಸಸ್ಪೆಂಡ್ ಆಗ್ಬೇಕು ಅನ್ನುವಂಥ ನಮ್ಮ ಮನವಿ ಏನೈತಿ, ಇದನ್ನು ನಾವು ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಸಲ್ಲಿಸೋ ಕುರಿತು ಬಂದಿದ್ವಿ. ಈ ಕಾರಣದಿಂದ ಈ ಥರ ಇನ್ನೊಮ್ಮೆ ಯಾವುದೇ ಕಾರಣಕ್ಕೂ ಆಗಬಾರ್ದು. ಈ ಥರ ಆದಂಥ ಮಾಡಿದಂಥ ಅಧಿಕಾರಿಗಳು ಅಮಾನತು ಆಗ್ಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಒತ್ತಾಯ. ಇದಕ್ಕೆ ಇದೇ ಥರ ಮುಂದುವರೆದ್ರೆ ಈ ನಾವು ಉಗ್ರ ಹೋರಾಟವನ್ನು ಮಾಡ್ತೀವಿ, ಇದನ್ನು ಖಂಡಿಸ್ತೀವಿ ಅಂತ ಹೇಳ್ತೀನಿ.